ಹುಬ್ಬಳ್ಳಿ ಧಾರವಾಡದಲ್ಲಿ ನಾಯಕರ ಕೋಲ್ಡ್ ವಾರ್ ಕೂಡ ಮುಂದುವರಿತಾ ಇದೆ. ಶೆಟ್ಟರ್ ಜೋಶಿ ಬಣದ ಕಿತ್ತಾಟ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗಿದ್ರು. ಆದ್ರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಸಿಗುತ್ತೆ, ಮತ್ತೆ ನಾನು ಜೋಶಿ ಎದುರುಗಡೆ ನಿಂತ್ಕೊಳ್ಬಹುದು, ನಿಮಗಿಂತ ನಾನೇ ದೊಡ್ಡವನು ಅಂತ ತೋರಿಸ್ಕೋಬಹುದು ಅಂತ ವಾಪಸ್ ಬಿಜೆಪಿಗೆ ಹೋಗಿದ್ದಂತ Jagadish Shettar ಅವರಿಗೆ ಶಾಕ್ ಆಗಿತ್ತು. ಟಿಕೆಟ್ ಅನ್ನ ನೀಡಿಲ್ಲ. ಕೊನೆಗೂ ಒತ್ತಾಯ ಒತ್ತಡದ ನಡುವೆ ಬೆಳಗಾವಿಯಿಂದ ಟಿಕೆಟ್ ನೀಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದ್ರು. ಬೆಳಗಾವಿಯಲ್ಲಿ ಯಾವುದೇ ಕಾರಣಕ್ಕೂ ಹೊರಗಿನವರು ಬಂದು ಇಲ್ಲಿ ಸ್ಪರ್ಧೆ ಮಾಡೋದು ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಒಂದಷ್ಟು ಗೊಂದಲ ಇದೆ. ಜೋಶಿ ಕಾಣಿಸ್ಕೊಳ್ಳುವಂತ ಕಾರ್ಯಕ್ರಮಕ್ಕೆ ಶೆಟ್ಟರ್ ಅವ್ರು ಹೋಗಲ್ಲ, ಶೆಟ್ಟರ್ ಇರುವಂತ ಕಾರ್ಯಕ್ರಮಕ್ಕೆ ಜೋಶಿ ಹೋಗಲ್ಲ. ಬಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅಸಮಾಧಾನ ಜಾಸ್ತಿ ಆಗ್ತಾ ಇದೆ. ಇದೆಲ್ಲವೂ ಕೂಡ ಸಮಾವೇಶದ ಮೇಲೆ ಎಫೆಕ್ಟ್ ಆಗ್ಬಹುದು ಅನ್ನುವಂತ ನಿಟ್ಟಿನಲ್ಲಿ ಮೋದಿ ಪ್ರವಾಸವೇ ಸಮಾವೇಶವೇ ರದ್ದಾಗ್ಬಿಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಾಗ, ಬಿಜೆಪಿಯ ಪ್ರಮುಖರು ಬಂದಾಗ ಬಣಗಳು ಕಾಣಿಸ್ಕೊಳ್ಬಿಟ್ರೆ, ಅವ್ರು ಬರ್ದಿದ್ರೆ ಇವ್ರು ಬರ್ದಿದ್ರೆ ಸರಿ ಹೋಗಲ್ಲ ಅನ್ನುವಂಥ ಕಾರಣಕ್ಕೆ, ಮುಜುಗರ ಆಗತ್ತೆ ಅನ್ನುವಂಥ ಕಾರಣಕ್ಕೆ ಪ್ರವಾಸವನ್ನೇ ರದ್ದು ಮಾಡಲಾಗಿದೆ. ಎಲ್ಲ ಕಡೆಯಿಂದಲೂ ಕೂಡ ಇವರನ್ನ ಒಂದು ಮಾಡಿಸುವಂತ ಪ್ರಯತ್ನ ಆಗ್ತಾ ಇದ್ರು ಕೂಡ ಅದಾಗ್ತಾ ಇಲ್ಲ. ಪ್ರಹ್ಲಾದ್ ಜೋಶಿ ಕೇಂದ್ರದ ಸಂಪರ್ಕದಲ್ಲಿ ನಿರಂತರವಾಗಿ ಇರುವವರು ಮತ್ತು ಕೇಂದ್ರದಲ್ಲಿ ಒಂದು ವರ್ಚಸ್ಸನ್ನ ಇಟ್ಕೊಂಡಿರುವವರು. Jagadish Shettar ಅವರು ಪ್ರಮುಖವಾಗಿ ಜಿಲ್ಲಾವಾರು ಒಂದು ವರ್ಚಸ್ಸನ್ನ ಇಟ್ಕೊಂಡಿದ್ದೀನಿ ಅಂತ ಅಂದ್ಕೊಂಡವರು ಮತ್ತು ಲಿಂಗಾಯತ ಬ್ರಾಹ್ಮಣ ಸಮುದಾಯ ಅಂತ ಬಂದಾಗ ತಮ್ಮದೇ ರೀತಿಯಾದಂಥ ವರ್ಚಸ್ಸನ್ನ ಇಟ್ಕೊಂಡಿರುವಂತ ನಾಯಕರುಗಳು. ಈಗ ಇವರ ನಡುವೆಗೆ ಕಿತ್ತಾಟ, ಹಗ್ಗಜಗ್ಗಾಟ, ಕೋಲ್ಡ್ ವಾರ್ ಎಲ್ಲವೂ ಕೂಡ ಹೆಚ್ಚಾಗಿರೋದ್ರಿಂದ ಇದು ಬಿಜೆಪಿಗೆ ಡ್ಯಾಮೇಜ್ ಆಗ್ತಾ ಇದೆ, ಬಿಜೆಪಿಗೆ ಸಮಸ್ಯೆ ಆಗ್ತಾ ಇದೆ. ಎಲೆಕ್ಷನ್ ಸಂದರ್ಭದಲ್ಲಿ ಇದು ಮತ್ತಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಬಣಗಳು ಹೆಚ್ಚಾಗಿರುವಂತಹ ಹಿನ್ನೆಲೆಯಲ್ಲಿ ವೋಟ್ ಕೂಡ ಡಿವೈಡ್ ಆಗುವಂತ ಸಾಧ್ಯತೆ ಇದೆ.